Hi, hello, welcome and welcome back to our YouTube channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಇವತ್ತೊಂದು ಸ್ಪೆಷಲ್ ಡೇ ನಮ್ಮಿಬ್ಬರಿಗೂ,
ಇವತ್ತು ಮಧ್ಯಾಹ್ನ ದಿನ ಫಸ್ಟ್ anniversary ಇವತ್ತು.
First Year anniversary.
ಅದು ಹೆಂಗೆ ಕಳೀತೋ ಗೊತ್ತಾಯಿಲ್ಲ.
ಅದೇ ಒನ್ ಇಯರ್ ಹೆಂಗೆ ಕಳೀತು ಗೊತ್ತಿಲ್ಲ. ಈಗ ಟೈಮ್ ಎಷ್ಟಾಯಿತು?
ಟೈಮ್ ಹತ್ತೂವರೆ ಆಯಿತು.
ಹಾಂ, ಹಾಲಲ್ಲ ಹಾಲಿಗೆ ಬಂದು ಶಾಸ್ತ್ರ ಎಲ್ಲ ಆತಿತ್ತು ಅನ್ಸತ್ತೆ ಹೋದ ವರ್ಷ ಇಷ್ಟೊತ್ತಿಗೆ.
ಹ್ಞೂ
ನಾನು ನಮ್ಮನೆಯಿಂದ ಹೊರಟಿದ್ದೆ, ಸುನಿಯರಿಗೆ ಅವ್ರ ಮನೆಯಿಂದ ಹೊರಟಿರೋ. ಈ ವರ್ಷ ಇಬ್ಬರು ಒಟ್ಟಿಗೆ ದೇವಸ್ಥಾನಕ್ಕೆ ಹೊರಟೆ ಹೊರಟಿದ್ದ.
ದೇವಸ್ಥಾನಕ್ಕೆ ಹೊರಟಿದ್ದೆ.
ಕಣ್ಮುಚ್ಚಿ ಕಣ್ ತೆರೆಯುವಷ್ಟರಲ್ಲಿ ಒನ್ ಇಯರ್ ಕಳೆದು ಹೋಯ್ತಾರಪ್ಪ ಅಂತೇಳಿ ಗೊತ್ತೇ ಇಲ್ಲ ಒಂದು ವರ್ಷ.
ಈಗ ಟೈಮ್ ಕಳೆದು ಗೊತ್ತಾಗ್ತಿಲ್ಲ, ಹಂಗೆ ಇತ್ತೀಗ ವಾರವೂ ಗೊತ್ತಾಗ್ತಿಲ್ಲ ಯಾವ ವಾರ ಅನ್ಕಣ. ಸೊ ಈಗ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಇವ್ರ ಮನೆಗೆ ಹೋಗಿ ಒಂದು ಸ್ವಲ್ಪ kundapura ಕೆಲಸ ಇರುತ್ತೆ, ಯಾವ ಥರ ಆತು ಏನು ಕಾಂಬ ಎಂಥದ್ದು ಪ್ಲ್ಯಾನ್ ಇಲ್ಲ.
ಕಾಣ್ಕ ಇವತ್ತಿನ ಸೆಲೆಬ್ರೇಷನ್ ಹೆಂಗೆ ಆತ ಪ್ಲ್ಯಾನ್ ಇಬ್ಬರಿಗೂ ಪ್ಲ್ಯಾನ್ ಇಲ್ಲ, ಅವ್ರದ್ದು ಪ್ಲ್ಯಾನ್ ಇಲ್ಲ,
ಕಾಂಬ ಅದು ಹೆಂಗೆ ಆತು ಹಂಗೆ ಮಾಡ್ಕೋಪ್ಪ ಅಂತ ಸುಮ್ಮನೆ ಕಾಣಿತ್ತು ಅಷ್ಟೇ.
ಅಷ್ಟೇ. ಸಿಂಪಲ್ ಅಲ್ಲ ಸಿಂಪಲ್
ಕಾಂಬದ ಎಂತ ಅದು ಕಾಮ್ ಕಾಂಬ
ಅಷ್ಟೇ. ನಿನ್ನೆ ಮೊನ್ನೆ ಮೊನ್ನೆ ಗಂಡೆ ಇದ್ದಿತ್ತು, ನಿನ್ನೆ ಹಬ್ಬ ಇದ್ದಿತ್ತು. ಸುನಿಯವ್ರ ಮನೆ ಹತ್ರನೇ ದೇವಸ್ಥಾನ. ಆಲ್ರೆಡಿ ತೋರ್ಸಿತ್ತು ನಮ್ಮ ನಾವು ಈ ದೇವಸ್ಥಾನನ. ಅವ್ರದ್ದು ಗ್ರಾಮ ದೇವರು ಇದೆ ಸುನಿ ಅವರದ್ದು. ಸೊ ಇವತ್ತು ಫಸ್ಟ್ ಅಲ್ಲಿಗೆ ಹೋಗಿ ಆಶೀರ್ವಾದ ತಕೊಂಡು, ಅಮ್ಮನ ಆಶೀರ್ವಾದ ತಕೊಂಡು ಬಪ್ಪ ಅಂದೇಳಿ ಹೋತಿತ್ತು. ಬನ್ನಿ ಒಳಗೆ ಹೋಗಿ ಬಪ್ಪ.
ಅಪ್ಪ ಅಲಂಕಾರ ನಾನು ಎಷ್ಟು ಒಳ್ಳೆ ಆಯ್ತು ಮಾರ್ರೆ, ತೋರಿಸ್ತೆ ಕಣ್ ಇವತ್ತು ಇರ್ಬೋದು.
ನಂದು ಆ್ಯನಿ ಇಲ್ಲ ನನ್ನ ಔಟ್ಫಿಟ್ ಇವತ್ತು anniversary ಔಟ್ಫಿಟ್. ದೇವಸ್ಥಾನಕ್ಕೆ ಸಾರಿ ಉಡ್ಕೊ ಬರ್ಕಂದೇಳಿ ನಾನು anniversary ಗೆ ತಗೊಂಡಿದ್ದೀನಲ್ಲ ಹೊಸ ಸೀರೆ, ಅದು ಪೂಜೆ ಮಾಡಿಸೋ ಪ್ಲ್ಯಾನ್ ಇತ್ತು. ಸೊ ಇವತ್ತಾತಿಲ್ಲ, ಸ್ವಲ್ಪ ದಿನ ಡೇಟ್ it ಇಡತ್ತ ಸತ್ಯನಾರಾಯಣ ಪೂಜೆ ಮಾಡಿಸ್ಕೊಂಡೇಳಿ ಪ್ಲ್ಯಾನ್ ಮಾಡಿತ್ತು anniversary ಗೆ. ಇವತ್ತಾತಿಲ್ಲ, ಸ್ವಲ್ಪ ದಿನ ಬಿಟ್ಟು ಮಾಡಿಸ್ಕೊಂಡು ಪ್ಲ್ಯಾನ್ ಮಾಡಿ. ಸೊ ಆ ಸ್ಯಾರಿನ ಪೂಜೆ ಟೈಮಲ್ಲಿ ಉಡುವ ಅನ್ಕೊಂಡು ಇವಾಗ ಡ್ರೆಸ್ ಹಾಕ ಬಂದಿದೆ. ಸುನಿಯವರದ ಔಟ್ಫಿಟ್ ಕಾಣ. ಸುನಿಯವರು ವೈಟ್ ಆ್ಯಂಡ್ ವೈಟ್, ನಾನು ವೈಟ್ ಆ್ಯಂಡ್ ವೈಟ್. ನಾನು ಸ್ವಲ್ಪ ಎಲ್ಲೋ ಇತ್ತು, ಫುಲ್ ವೈಟ್. ಒಳಗೆ ಬಂದಿತ್ತು ಈಗ ಪೂಜೆಗೆ ರೆಡಿ ಮಾಡ್ತಿದ್ರು. ನಿನ್ನೆ ಹಬ್ಬ ಆದಷ್ಟೇ ಅಲ್ಲ, ಸ್ವಲ್ಪ ಕ್ಲೀನಿಂಗ್ ಎಲ್ಲ ನಡೀತಿತ್ತು. ಈಗ ಮನೆಗೆ ಸ್ವೀಟ್ ತಕೋ ಹೊಪ್ಪಂದ್ ಬಂತ ನಮ್ಮ ಮನೆಗೆ ಹೊರಟಿತ್ತ. ಸ್ವೀಟ್ ತಕೋ ಹೊಪ್ಪಂದ್ ಬೇಕ್ರಿಗೆ ಬಂದಿತ್ತು ಕೋಟೇಶ್ವರ. ಸುನಿಯವ್ರು ಹಂಗೆ ಒಂದು ಪಪ್ಸ್ ತಕ ತಿಂತಿದ್ರು ಕಣೆ. ಹ ಸ್ವೀಟ್ ಕಾಣ್ತಿದ್ರು ಯಾವ್ದು ತಕಂದ ಅಂದ. ಕೇಕ್ ಎಲ್ಲ ತಕೊಂಡಿದ್ದೀನಿ. ಕೇಕ್ ಇದ್ರಲ್ಲಿ ಎರಡು ಕೇಕ್ ತಕೊಂಡೆ. ಆ್ಯಂಡ್ ಇದು ಒಂದೆಂತ ರೋಲ್ ಅಪ್ಪ.
ಸಾಂಬಾರನ್ನ.
Happy anniversary, happy first year wedding anniversary.
ಹ್ಞೂ Thank you. Same.
Thank you. ಎಲ್ಲ ತಗೊಂಡು ಸ್ವೀಟ್ ಇತ್ತು. ಹ್ಞೂ ಕೇಕ್ ಕೇಕ್ ತಗೊಂಡು
Happy birthday.
Happy birthday ಎಲ್ಲ ಇತ್ತು.
Happy birthday.
Happy birthday ಎಲ್ಲ ಇತ್ತು. anniversary ಹತ್ತು ಕಣಿ ಹ್ಯಾಪಿ ಬರ್ಡೇ ಹತ್ತು ಕೇಕ್ ಕಣ್ಕಂಡು ಹ್ಯಾಪಿ ಬರ್ಡೇ ಅಂತ anniversary ಹತ್ತು.
ಹ್ಮ್.
ಜಸ್ಟ್ ನಾನು ಮತ್ತೆ ಸುನಿಯವ್ರೀಗ ಮನೆಗೆ ಬಂತ ಮನೆಗೆ ಬಂದು ಸ್ವೀಟ್ ಎಲ್ಲ ತಗೊಂಡಿತ್ತಲ್ಲ, ಸ್ವೀಟ್ ಮತ್ತು ಕೇಕ್ ಎಲ್ಲ ಕೊಡ್ತು. ಹಾಗೆ ನಾನು ತಿಂದೆ, ಮನೆಯವ್ರಿಗೂ ಕೊಟ್ಟೆ. ತಿಂತಿದ್ರಿ ಎಲ್ಲ ಈಗ. ಬರ್ಡೇನಾ anniversary ನಾ?
Happy
happy birthday ಅಲ್ಲ, anniversary. ಕೇಕ್ ಬಾಯಿಗೆಲ್ಲ ಹಿಡಿ.
anniversary.
ಹಾಂ
Thank you. ಚಿಕ್ಕಂಗೆ
ಹಾಂ
ಹ್ಮ್ ಹತ್ತುಗ್ ನಿನ್ನೆ ಹಬ್ಬದಾಗೆ ಗೋವಾ ಟ್ರೈನ್ ತಕೊಂಡಿದ್ದೆ.
ಹೆಂಗ್ ಗೊತ್ತಾ? ಸರಿ ಮಾರ್ಯ.
ಹತ್ತು ಎಲ್ಲಿ ಯಾವ ಟ್ರೈನ್ ಇದು? ಗೋವಾ ಟ್ರೈನಾ? ಇಲ್ಲಿ ಕಣಿ ಗೋವಾದ ಹಂಗೆ ಕಣಿ ತಕಣಿ.
ಗೋ ಹಂಗೆ ಕುಕ್ಕೊಂಡಿದ್ದೆ ಹಾಡು.
ಇದು ಹೆಂಗ್ ಗೊತ್ತಾ?
ಹ್ಮ್
ಈಗಿನ ಸರಿ ಮಾರಿ ಮಾ.
ಓಕೆ,
ಆಗ ತೆಗದ್ದೆ ಅಂತಕ್ಕೆ
ಈ ಸರಿ ಮಾರಿ ಹಂಗ ಗೊತ್ತಿಲ್ಲ.
ಹಾಗೆ ಬಪ್ಪುದ.
ಹೌದಾ?
ಟ್ರೈನ್ ಬಿಡ ಬಿಡು ಬತ್ತಾ ಗೋವಾ ಟ್ರೈನ್ ಓದ್ಕಣಿ ಈಗ.
ಹ್ಮ್ ಹ್ಮ್.
ಟ್ರ್ಯಾಕ್ ಮಿಸ್ಟೇಕ್ ಇತ್ತು, ಆಗ ಒಳ್ಳೇದು.
ಚಿಕನ್ ಫ್ರೈ anniversary ಪ್ರಯುಕ್ತ ಅವಳೇ ಕುಕ್ ಮಾಡಿ.
ಇವತ್ತು ತಡಿ. ಈಚೆಗೆ ಸುಕ್ಕ anniversary ಸ್ಪೆಷಲ್, ಈಚೆಗೆ anniversary ಸ್ಪೆಷಲ್ ಚಿಕನ್ ರಾಜ, ಈಚೆಗೆ anniversary ಸ್ಪೆಷಲ್. ಈಗ ಬಂದದಷ್ಟೇ ಚಟ್ಲಿ
ಇಲ್ಲ.
ಖಂಡಿಕಿ, ಚಿಕನ್ ರಾಜ, ಚಿಕನ್ ಸುಕ್ಕ ಎಲ್ಲ ರೆಡಿಯಾಗಿ ಊಟ ಆತಿತ್ತ.
ಅದು ಅದು ಹಾಕಿಬೇಕು.
ಹೆಂಗಾಯ್ತು? ಹ್ಮ್
ಅದೊಂದು
ನಾನು ಹೈಕಣಿದೆ ಊಟ ಮಾಡೋಕೆ.
ಇದು
ಹತ್ತು ಎಲ್ಲ ಊಟಕ್ಕೂ ಕಣೀರ.
ಇದು.
ಹ್ಞೂ ಹಾಂ, ಈಗ ಎಲ್ಲಿಗೆ ಹೊರಟಿತ್ತಾ? ಎಲ್ಲಿಗೆ ಹೊರಟಿದ್ದೀಗ?
ಈಗ ಊಟ ಎಲ್ಲ ಆಗಿ ಹಾಗೆ ಸ್ವಲ್ಪ ಹೊತ್ತು ಒಂಚೂರು ಮನ್ಕಂಡ. ಈಗ ಸ್ಮಾರ್ಟ್ ಬಜಾರ್ ನೆನಪಾಯ್ತು. ಮೊನ್ನೆ ಆಯ್ತಲ್ಲ ಸ್ಮಾರ್ಟ್ ಬಜಾರ್ ಹೊಸದಾಗಿ kundapura ದಲ್ಲಿ, ಅಲ್ಲಿ ಒಂದು ನೋಡ್ಬೇಕು.
ಮತ್ತೆಲ್ಲ ಕೇಳ್ತಿದ್ದೆ ಸ್ಮಾರ್ಟ್ ಬಜಾರ್ ವೀಡಿಯೋ ಮಾಡಿ ಅಂದ್ರೆ ಕಮೆಂಟ್ ಒಂದೇ ಐತೆ. ಸೊ ಅದು ಒಂದು ಹೋಯಪ್ಪ ಕಾಂಬ ಹೆಂಗೆ ತಂದು
ಅದೇ ನೆನಪಾಯ್ತಾ, ಅಲ್ಲಿ ಹೋಗಿ ಬಪ್ಪ ನಡಿ ಹೊರಟಿದ್ವಿ.
ಹೊರಟಿತ್ತು ಈಗ ಪಾಪ. ಈಗ ಜಸ್ಟ್ ಕೇಕ್ ತಗೊಂಡಪ್ಪ ಬಂತು. ಯಾವ್ದ ಅಂದೆ?
ಯಾವ್ದದು?
ಅದೇ ಇರಲಿ.
ರೆಡ್ ಪ್ರೀತಿಯ ಸಂಕೇತ.
ಹೌದಾ? ರೆಡ್ ಆ ಕಲರ್ ನಂಗೆ ಆಗ್ಬರ್ತಿಲ್ಲ.
ಇದು ಯಾವ್ದು? ಇದು ಯಾವ ಫ್ಲೇವರ್? ಸ್ಟ್ರಾಬೆರಿಯಾ?
ಸ್ಟ್ರಾಬೆರಿ ನಾ ಹೇಳಲೆ.
ಇರ್ಲಿಯಾ?
ಹ್ಞೂ ಪಾಪತಿಯ ಕಣ್ಕಂಡ ಆಯ್ತಾ?
ಇಲ್ಲ, ಫುಲ್ ಹೆಸರು ಬರ್ಬೇಕಂತ ಸುನಿಲ್ ಪಲ್ಲವಿ.
ಎಷ್ಟೊಂದು ಬರೀ ಸಾಕಲ್ಲ.
ಇರ್ಲಿ ಹೆಂಗ ಹತ್ಕಾಣೆ ನಿಂಗೆ ಹೆಂಗತ್ ಹಂಗ ಮಾಡಿ.
ಫುಲ್ ಆಲ್ಟರ್ನೇಟ್ ಮಾಡಿ ಬರ್ತಿದ್ದಾನೆ.
ಹ್ಮ್ ನೇಮ್ ಬರೀತಿದ್ದೆ ಕಣ್ಣ.
ಎಲ್ಲಿ ಇವತ್ತು ಮನೆಗೆ ಹೊರಟಿತ್ತು.
ಬಿರಿಯಾನಿ ಮಾಡ್ಕೊಂಡ್ರಲ್ಲ,
ಮನೇಲಿ ಇವತ್ತು ಎಂತ ಸ್ಪೆಷಲ್?
ಬಿರಿಯಾನಿ ಮಾಡ್ಕೊಂಡ್ರ ಬಿರಿಯಾನಿ ಮಾಡ್ಕೊಂಡು
ಬಿರಿಯಾನಿ ಸ್ಪೆಷಲ್. ಅಲ್ಲ ಚಿಕನ್ ಸುಕ್ಕ ಆಯ್ತು, ಚಟ್ಲಿ. ಈಗ ಇಲ್ಲಿ ಮನೆಗೆ ಬಿರಿಯಾನಿ anniversary.
ಧಮಾಕ.
ಹಂಗೆ ಕೇಕು ತಕೊಂಡಿತ್ತು.
ಕೇಕ್ ತಕ್ಕಂಡು ಬಂದರ್ ರೆಡಿ ಮಾಡಿ ಇಟ್ಟಿದ್ದೆ.
ಸಿಂಪಲ್ ಆಗಿ ಸಿಂಪಲ್ ಆಗಿ ಸೆಲೆಬ್ರೇಷನ್.
ಹ್ಞೂ ಚೋಟು ಕಾಣಿ ರೆಡಿ ಆಗಿ ಬಂದ ಕಾಣಿ.
ಚೋಟು ರೆಡಿ ಇತ್ತ ಬರ್ಡೇ ಇದೆ, anniversary ಇದೆ. ಹ್ಯಾಪಿ ಬರ್ಡೇ ಅಲ್ಲ ಚೋಟು, ಅವನು ಹತ್ತು ಹಾಗೆ ಹ್ಯಾಪಿ ಬರ್ಡೇ ಅಂತಿದ್ದ.
ಹ್ಯಾಪಿ ಬರ್ತ್ಡೇ ಯಾರ್ದ?
anniversary ಹ್ಯಾಪಿ ಬರ್ಡೇ ಅಂತಿದ್ದ ಅವನು. Happy happy anniversary.
anniversary Exam ಇತ್ತು ನಾಳೆ.
ಹೋತಂಬುದ.
ಚೋಟು ಹೇಳ. ಕ್ಲಾಪ್ಸ್.
ಹಾ
ಹಾ,
Happy birthday.
ಎಲ್ಲದಕ್ಕೂ ಒಂದೊಂದು ಇರಲಿ.
ಚೋಟು ತಿನ್ಸ, ಮಾಮಿಗೆ ತಿನ್ಸ,
ಮಾಮಿ ಬಾಯಕ, ಮಾಮಿಗೂ ಮತ್ತೆ ಮಾಮಗೂ ಬಾಯಕ. ಕೊಡಿ ಮಕ್ಕಳ, ಕೊಡಿ. ಆ ಕೈ ಬಾಯಕ ಮಗ.
ಈಚೆ ಬಟ್ಟೆ ತಾಂಗ್ತಾವ ಚಾಕು.
ಮಾಮ ಬಾಯಕ, ಆ ಬಲದ ಕೈ ಬಾಯಕ, ಬಲದ ಕೈ
ಮಾಮಂಗೆ ತಿನ್ಸ.
ಎಂತಿಲ್ಲ ಚಂದ.
ಕೊಯ್ಯ ಕಟ್ ಮಾಡಿ ಕೊಯ್ಯ.
Happy wedding anniversary.
ಆ ಕೈ ಹಿಡ್ಕೊ, ಆ ಕೈ ಹಿಡ್ಕೊ.
ಶಾರಿ ಶಾರಿ
ಆಚೆಗೆ ಆಚೆಗೆ.
ಹ್ಯಾಪಿ
ಕೈ ಕಾಲು ಎಲ್ಲ ತೋರಿಸಿ.
ಹಾ
ಹಾ, ಎಲ್ಲ ಕಟ್ ಮಾಡಿ ತಿನ್ನು.
ಹ್ಞೂ ಕಟ್ ಮಾಡಿ.
ತರ್ಸಲ್ಕಮ್ಮೆ ಚೋಟ, ಎಂತ ತಿಂದದ ಈಗ ನೀನು?
ಕೇಕ್
ಹ್ಯಾಪಿ ವೆಡ್ಡಿಂಗ್ anniversary ಕೊಡಲ್ಲ.
ಎಂತ ತಕೊಂಡಿ?
ಸರಿ ತಿಂತ ಚೋಟ.
Happy wedding anniversary.
Thank you.
ಈಗ ಗಿಫ್ಟ್ ನಮಗೆಲ್ಲ ಮತ್ತೆ
ನಾ ನಾನೇ ಕೊಡುದ ರಗಲಿಲ್ಲ. ಒಳ್ಳೇದು ಮರಿ ಕೇಕಲ್ಲ, ಸಾಕಾಗಿತ್ತು.
ಎಂತ ಎಲ್ಲಿ ಮಾಡ ಎಲ್ಲಿ ಮಾಡ
ಹಾಂ
ಕೇಕ್? ಇವ್ರದ್ದು ಮಾಡ್ಲಿ, ಇವ್ರದ್ದು ಮಾಡ್ಲಿ, ಇವ್ರದ್ದು ಮಾಡ್ಲಿ.
ಮಾಯ್ ಮೂಡಿ.
ಪಪ್ಪ ಹೆಂಗೆ ಬಂತ cake cutting ಎಲ್ಲ ಆಯ್ತು. ಚೋಟು ಈಗಲೂ ಹ್ಯಾಪಿ ಬರ್ತ್ಡೇ ಅಂತಿದ್ದ.
ಚೋಟು
ಹಾ.
ಹಾಂ.
ಕೇಕ್ ತಂಡಿ ಇದೆ.
ಅವರಿಬ್ಬರಿಗೆ ಎಂತ ಮಾಡೋದು?
ಇದ.
ತುಂಬ ಸಿಂಪಲಾಗಿ anniversary ನ ಸೆಲೆಬ್ರೇಟ್ ಮಾಡ್ಕಂತ. anniversary ಗೆ ಪೂಜೆ ಹೇಳ್ಕಣಿತಂದು ಹೇಳ್ನಲ್ಲ, ಅದು ಸದ್ಯದಲ್ಲೇ ಮಾಡ್ಸೋಕೆ. ಇವತ್ತು ಮಾಡ್ಸೋಕಾಯಿಲ್ಲ, ಇವತ್ತು ಮಾಡಿಸೋ ಪ್ಲ್ಯಾನ್ ಇತ್ತು, ಬಟ್ ಮಾಡ್ಸೋಕಾಯಿಲ್ಲ. ಸದ್ಯದಲ್ಲೇ ಒಂದು ಡೇಟ್ ಫಿಕ್ಸ್ ಮಾಡಿ ಪೂಜೆ ಮಾಡ್ಸೋಕೆ. ಸೊ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮಿಬ್ಬರ ಮೇಲೆ ಯಾವತ್ತೂ ಹಿಂಗೆ ಇರಲಿ.